Hello everyone, welcome and welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ತುಂಬ ತುಂಬ ಹಳೆ ವ್ಲಾಗು ಅಂತ ಅಂದರೆ ಭೀಮನ ಅಮಾವಾಸ್ಯೆ ದಿನದ ವ್ಲಾಗ್ ಆಗಿರುತ್ತೆ. ತುಂಬ ಕಾರಣಗಳಿಂದ ನಾನು ಈ ವಿಡಿಯೋನ ಇವಾಗ upload madta edine. ತುಂಬಾ ನಮ್ಮೂರಲ್ಲಿ, ಅದರಲ್ಲೂ ನಮ್ಮ ಮನೇಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ನನಗೆ ವಿಡಿಯೋನ ಇನ್ ಟೈಮ್ ಕರೆಕ್ಟಾಗಿ upload ಮಾಡೋಕ್ಕಾಗ್ತಾಯಿಲ್ಲ. Upload ಆಗಿರುತ್ತೆ, ಮತ್ತೆ ರೀ ಅಪ್ಲೋಡಿಗೆ ಬರುತ್ತೆ. ಸೊ ಅದರಿಂದ ನನಗೆ ವೀಡಿಯೋಸ್ನ ಅವತ್ತವತ್ತಿನ ದಿನದ ವೀಡಿಯೋನ ಅವತ್ತೇ upload ಮಾಡೋಕ್ಕಾಗ್ತಾಯಿಲ್ಲ. ಆ ರೀಸನಿಂದ ನಾನು ಭೀಮನ ಅಮಾವಾಸ್ಯೆ ದಿನದ ವಿಡಿಯೋನ ನಾನು ಇವತ್ತು upload madtaidini. And ತುಂಬ ವೀಡಿಯೋಸ್ಗಳನ್ನ ನಾನು ಎಡಿಟ್ ಮಾಡಿ ಇಟ್ಟಿದ್ದೀನಿ. ಸೊ ಇನ್ನು ಮುಂದೆ ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ನ ನಾನು upload ಮಾಡ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಸೊ ಭೀಮನ ಅಮಾವಾಸ್ಯೆ ದಿನ ಸ್ವಲ್ಪ ಬೇಗನೆ ಎದ್ದು ಪೂಜೆನ ಮುಗಿಸ್ಬಿಟ್ಟು ನಾನು ಹಸ್ಬೆಂಡ್ ಪಾದಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡು ನಾನು ಹಿಂದಿನ ದಿನನೇ ಪ್ರತಿಯೊಂದು ಹಬ್ಬಗಳಿಗೂ ಸಹ ನಾನು ಹಿಂದಿನ ದಿನವೇ ಎಲ್ಲ ಥರ ಪ್ರಿಪ್ರೇಷನ್ನು ಮಾಡ್ಕೊಂಡಿರ್ತೀನಿ. ಅಂದರೆ ಈಗ ಮನೆ ಕ್ಲೀನಿಂಗ್ ಆಗಿರ್ಬೋದು, ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು, ಮತ್ತು ಹೊರ್ಗಡೆ ಕೆಲಸ, ಬಾಗಿಲು ತೊಳೆಯೋದು, ರಂಗೋಲಿ ಹಾಕೋದು, ಈ ಥರ ಎಲ್ಲ ಹಿಂದಿನ ದಿನ ನೈಟೇ ಎಲ್ಲರದ್ದು ಊಟ ಎಲ್ಲ ಆದಮೇಲೆ, ಎಲ್ಲರೂ ಮಲ್ಕೊಳ್ಳೋಕೆ ಹೋದ್ಮೇಲೆ ನಾನು ಎಲ್ಲ ಕೆಲಸನೂ ನೀಟಾಗಿ ಮುಗಿಸ್ಕೊಂಡು ಆಮೇಲೆ ಹೋಗಿ ನಾನು ಮಲ್ಕೊತೀನಿ. ಬೆಳಗ್ಗೆ ಒಂದು ಫೋರ್ ಫೋರ್ ತರ್ಟಿ ಅಥವಾ ತ್ರೀ ತರ್ಟಿ ಈ ಥರ ಬೇಗನೆ ಎದ್ಬಿಡ್ತೀನಿ. ಯಾಕೆಂದರೆ ನನ್ನ ಹಸ್ಬೆಂಡ್ಗೆ ಸೆವೆನ್ ತರ್ಟಿಗೆ ಸೆವೆನ್ ತರ್ಟಿಗೆ ಅವರು ಕೆಲಸಕ್ಕೆ ಹೋಗೋದ್ರಿಂದ, ಮನ್ವಿತ್ ಸಹ ಏಯ್ಟ್ ತರ್ಟಿ ಈ ಥರ ಸ್ಕೂಲ್ಗೆ ಹೊರ್ಟೋಗ್ಬಿಡ್ತಾನೆ. ಸೊ ಅಷ್ಟರಲ್ಲಿ ನನ್ನ ಎಲ್ಲ ಕೆಲಸ ಅಂದರೆ ಆಲ್ಮೋಸ್ಟ್ ಇತ್ತಿ ಪೂಜೆ ಆಗಿರ್ಬೋದು, ತಿಂಡಿ ಮಾಡೋದಾಗಿರ್ಬೋದು ಎಲ್ಲ ಮುಗಿಸ್ಬೇಕು. ಆ ರೀಸನಿಂದ ನಾನೇನು ಮಾಡ್ತೀನಿ ಅಂದರೆ four thirty, four o'clock, three thirty ನನಗೆ ಇನ್ನು ನಾಳೆ ಹಬ್ಬ ಅಂತ ಅಂದಾಗ ನನಗೆ ಹಿಂದಿನ ದಿನ ನೈಟ್ ನಿದ್ದೆನೇ ಬರಲ್ಲ. ಸೊ ಎಷ್ಟು ಬೇಗ ಬೆಳಗ್ಗೆ ಎಷ್ಟೊತ್ತಾಗುತ್ತೋ ಅಥವಾ ನಿದ್ದೆ ಮಾಡಿಬಿಡ್ತೀನೇನೋ, ಕರೆಕ್ಟ್ ಟೈಮ್ಗೆ ಎದ್ದೇಳೋಕ್ಕಾಗಲ್ಲ, ಬೇಗ ಬೇಗ ಕೆಲಸ ಆಗುತ್ತೋ ಇಲ್ವೋ ಅಂತ ಆ ಇದರಲ್ಲಿರ್ತೀನಿ. ಸೊ ಅದರಿಂದ ನಾನು ಫೋರ್ ಫೋರ್ ತರ್ಟಿ ಈ ಥರ ಎದ್ದು ಎದ್ಬಿಡ್ತೀನಿ ಬೆಳಿಗ್ಗೆ ಟೈಮ್. ಸೊ ಭೀಮನ ಅಮಾವಾಸ್ಯೆ ದಿನವೂ ಸಹ ನಾನು ಫೋರ್ ಓ ಕ್ಲಾಕಿಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಹೋದೆ. ಸೊ ಹೋಗಿ ನಾನು ಫಸ್ಟು ದೇವ್ರಿಗೆ ದೇವ್ರ ಸಾಮಾನೆಲ್ಲ ಹಿಂದಿನ ದಿನವೇ ವಾಶ್ ಮಾಡಿಟ್ಟಿದ್ದರಿಂದ ಇನ್ನೊಂದು ಸರಿ ಸಿಂಪಲ್ಲಾಗಿ ವಾಶ್ ಮಾಡಿಕೊಂಡು ಎಲ್ಲಕ್ಕೂ ವಿಭೂತಿ, ಅರಿಶಿನ, ಕುಂಕುಮ, ಹೂವು ಎಲ್ಲನೂ ಇಟ್ಟು ಪೂಜೆ ಎಲ್ಲ ಮಾಡಿ ದೇವ್ರನ್ನೆಲ್ಲ ಬೇಡಿಕೊಂಡು, ಮೇಯ್ನ್ ಭೀಮನ ಅಮಾವಾಸ್ಯೆ ಅಂದರೆ ಹೆಣ್ಮಕ್ಳು, ಮದುವೆ ಆಗಿಲ್ದಿರೋ ಹೆಣ್ಮಕ್ಳು ಭೀಮ್ನಂಥ ಗಂಡ ಸಿಗಲಿ ಅಂತ ಪೂಜೆ ಮಾಡೋದುಂಟು. ಮದುವೆ ಆಗಿರೋ ಹೆಣ್ಮಕ್ಳು ಮದುವೆ ಆಗಿರೋ ಗಂಡ ಗಂಡನಿಗೆ ಭೀಮ್ನಷ್ಟೇ ಶಕ್ತಿ ಕೊಡು, ಮತ್ತು ಅವ್ರಿಗೆ ಆಯುಷು ಆರೋಗ್ಯನ ಕೊಡು ಅಂತ ಬೇಡ್ಕೋತಾರೆ. ಸೊ ಅದೇ ಥರ ನಾನು ಕೂಡ ನನ್ನ ಹಸ್ಬೆಂಡ್ಗೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಬೇಡಿಕೊಂಡು ಪೂಜೆನ ಶುರು ಮಾಡಿದೆ. ಸೊ ನೀವೆಲ್ಲ ಹೇಗೆ ಭೀಮನ ಅಮಾವಾಸ್ಯೆನ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೋಡ್ತಾ ಇರ್ಬೋದು ಇಲ್ಲಿ ಪೂಜೆಗೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ನನ್ನ ಹಸ್ಬೆಂಡ್ ಕೂಡ ದೇವ್ರಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಬರ್ತಾರೆ. ಸೊ ಅಷ್ಟರಲ್ಲಿ ನಾನು ಇಲ್ಲಿ ಪೂಜೆಗೆ ಏನೇನು ಬೇಕು ಪಾದ ಪೂಜೆಗೆ, ಸೊ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಭಯ ಇತ್ತು, ಮನ್ವಿತು ಎಲ್ಲಿ ಟ್ರೈಪೋಡಿಂದ ಫೋನ್ನ ಬೀಳಿಸ್ಬಿಡ್ತಾನೋ ಅಂತ. ಆಲ್ರೆಡಿ ತುಂಬ ಫೋನ್ನ ನಾನು ಹಾಳು ಮಾಡ್ಕೊಂಬಿಟ್ಟಿದ್ದೀನಿ. ನನಗೆ ಭಯ, ಅವನು ಕರೆಕ್ಟಾಗಿ ಅದನ್ನು ಹ್ಯಾಂಡಲ್ ಮಾಡೋದಿಲ್ಲ. ನಾನು ಟ್ರೈಪೋಡ್ಗೆ ಹಾಕಿದರೆ ಅವನು ಅವ್ನಿಗೇನೋ ಒಂಥರ ಖುಷಿ, ಟ್ರೈಪೋಡಲ್ಲಿ ಫೋನ್ ಇದ್ದರೆ ಅವನು ಆ ಕಡೆ ಈ ಕಡೆ ರೊಟೇಟ್ ಮಾಡ್ತಿರ್ತಾನೆ. ಆಗ ಫೋನ್ ಬಿದ್ದರೆ ಒಡೆದೋಗುತ್ತೆ ಅನ್ನೋ ಭಯಕ್ಕೆ ನಾನು ಅವನ ಕೈ ಅವನು ಸಹ ನೋಡ್ಕೊಬೇಕಿತ್ತು. ಸೊ ನಾನು ಪ್ರತಿ ವರ್ಷ ಭೀಮನ ಅಮಾವಾಸ್ಯೆಗೂ ಸಹ ಮದುವೆ ಆದಾಗಲಿಂದನೂ ಡ್ರೆಸ್ ಹಾಕ್ಕೊಂಡೆ ನಾನು ನನ್ನ ಹಸ್ಬೆಂಡ್ಗೆ ಪಾದ ಪೂಜೆ ಮಾಡ್ತಾಯಿದ್ದೆ. ಬಟ್ ಈ ಸರಿ ಸ್ವಲ್ಪ ಸ್ಪೆಷಲ್ ಇರಲಿ ಅಂತ ಹೇಳಿಬಿಟ್ಟು ನಾನು ಸೀರೆನ ವೇರ್ ಮಾಡಿ ಪೂಜೆನ ಮಾಡ್ತಾಯಿದ್ದೀನಿ. ಸೀರೆ ಹಾಕೊಳ್ಳೋದಂದರೆ ನನಗೆ ತುಂಬಾ ಇಷ್ಟ. ಅಂದರೆ ತುಂಬ ಹೊತ್ತು ನನಗೆ ಸ್ಯಾರೀಲಿ ಇರೋಕ್ಕಾಗಲ್ಲ, ನನಗಷ್ಟು ಕಂಫರ್ಟಬಲ್ ಅನಿಸಲ್ಲ. ಸೊ ಅದರಿಂದ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಸೀರೆ ಉಟ್ಕೊಂಡು ನನ್ನ ಹಸ್ಬೆಂಡ್ಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ನಾನು ಸೀರೆಯಲ್ಲಿ ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಆವತ್ತಿನ ದಿನ ಬೇಗ ಬೇಗನೆ ಪೂಜೆ ಮಾಡಿ ಪೂಜೆ ಮಾಡಿ ಮನ್ವಿತು ಕೂಡ ಬೇಗ ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿದ್ದ. ಆ್ಯಂಡ್ ಎಲ್ಲರದು ಸ್ನಾನ ಪೂಜೆ ಎಲ್ಲ ಆಗಿತ್ತು. ಅವತ್ತು ಸ್ಪೆಷಲ್ ಟಿಫನ್ ಅಂತ ಆ ಪಲಾವ್, ವೆಜಿಟೇಬಲ್ ಪಲಾವ್ ಮತ್ತು ಜಾಮೂನ್ ಅಥವಾ ಪಾಯಸ ಮಾಡಿದೆ ಅಂತ ಅನಿಸುತ್ತೆ. ನನಗೆ ಸರಿಯಾಗಿ ನೆನಪಿಲ್ಲ, ಅದು ಯಾವುದೂ ನಾನು ವಿಡಿಯೋ ಇಲ್ಲಿ ಕ್ಯಾಪ್ಚರ್ ಮಾಡಿಕೊಂಡಿಲ್ಲ. ಸೊ ಈ ಪೂಜೆ ಮಾಡೋದೊಂದು ವೀಡಿಯೋಸ್ ಕ್ಯಾಪ್ಚರ್ ಮಾಡಿದ್ದೆ, ಅದನ್ನು ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ.
ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ದಿನ ನನ್ನ ಹಸ್ಬೆಂಡ್ ಏನಾದರೂ ಒಂದು ಗಿಫ್ಟನ್ನ ಕೊಡ್ತಾ ಇರ್ತಾರೆ. ಒಂದೊಂದು ಸರಿ ಫಸ್ಟೇ ತಂದಿಟ್ಕೊಂಡ್ಬಿಟ್ಟಿರ್ತಾರೆ. ಒಂದೊಂದು ಸಲ ಏನು ಮಾಡಿದ್ದಾರೆ ಅಂದರೆ ಅಮೌಂಟನ್ನ ಕೊಟ್ಬಿಡ್ತಾರೆ, ಏನಾದರೂ ತಗೋ ಅಂತ ಹೇಳ್ಬಿಟ್ಟು. ಸೊ ಈ ಸರಿ ಅಮೌಂಟೇನೇ ಕೊಟ್ಟಿದ್ದರು. ಆದರೆ ನನ್ನ ಮದುವೆ ಆದ ಸ್ಟಾರ್ಟಿಂಗ್, ಆದರೆ ಮೊದಲನೇ ವರ್ಷ ಎರಡನೇ ವರ್ಷ ಎಲ್ಲ ನನಗೆ ಸೀರೆನ ಗಿಫ್ಟಾಗಿ ತಂದು ಕೊಡ್ತಾಯಿದ್ರು. ಸೊ ಫೈನಲಿ ಹಸ್ಬೆಂಡ್ಗೆ ಪಾದಪೂಜೆ ಎಲ್ಲ ಮಾಡಾದಮೇಲೆ ಆರತಿ ಎಲ್ಲ ಬೆಳಗಿ ಅದಾದಮೇಲೆ ನಾನು ಸ್ವಲ್ಪ ಬೇರೆ ವೀಡಿಯೋಸ್ನ ಸಹ ಕ್ಯಾಪ್ಚರ್ ಮಾಡಿದ್ದೆ. ಸಮ್ ರೀಸನ್ಸ್ ಅದು ಕ್ಲಿಪ್ಪಿಂಗ್ಸ್ ಮಿಸ್ ಆಗೋಗಿದೆ. ಅಂದರೆ ಮನ್ವಿತು ಸ್ವಲ್ಪ ಮನ್ವಿತು ಮಾತಾಡೋದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಿಕೊಂಡಿದ್ದೆ. ಆ ವಿಡಿಯೋ ಇದೆಲ್ಲ ಮಿಸ್ ಆಗೋಗಿದೆ. ಅದರಿಂದ ಭೀಮನ ಅಮಾವಾಸ್ಯೆ ದಿನ ಏನು ಮೇಯ್ನ್ ಇತ್ತು ಆ ವಿಡಿಯೋನ ಮಾತ್ರ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನೆಕ್ಸ್ಟು ಇನ್ನು weekly at least three four videos ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವೀಡಿಯೋಗೆ ನನಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಅದರಿಂದ ನನಗೆ ವೀಡಿಯೋಸ್ನ ಎವ್ರಿ ಡೇ ಅಪ್ಲೋಡ್ ಮಾಡಬೇಕು ಅಂತ ಅನಿಸಿದೆ. ಸೊ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ. Thank you for watching guys. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮಗೇನಾದ್ರು ಈ ವಿಡಿಯೋ ಸ್ವಲ್ಪನಾದ್ರು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. Thank you for watching guys. Love you all. Bye.